ವಾಣಿ ವಿಲಾಸ್ ಮಾಡಿದ್ರು ಆರ್ ಎಸ್ ಮಾಡಿದ್ರು ಎಲ್ ಮಾಡಿದ್ರು ಜಲ ವಿದ್ಯುತ್ ಕೇಂದ್ರ ತೆಗೆದ್ರು ಯಾವ ಸಮಯದೊಳಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಅಷ್ಟು ಕೆಲಸ ಮಾಡತಕ್ಕ ಸಮಯದೊಳಗ ನಮ್ ಕಡೆ ಹೈಸ್ಕೂಲ್ ಇರಲಾದ ದುರ್ದೈವಿಗಳು ನಾವು ಉತ್ತರ ಕರ್ನಾಟಕದವರು ಕಲ್ಯಾಣ ಕರ್ನಾಟಕದವರು ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ನನ್ ವಿನಂತಿ ಇದೆ ಏನು ಮೈಸೂರು ಬೆಂಗಳೂರು ತುಮಕೂರಿನಲ್ಲಿ ನಿಮಗೆ ಎಷ್ಟು ಪ್ರೀತಿ ಆದರು ಕಲಬುರ್ಗಿ ಯಾದಗಿರಿ ರಾಯಚೂರು ಇವ್ ನಾಲ್ ಯಾಕೆ ನಿಮಗೆ ಪ್ರೀತಿ ಇಲ್ಲ ಕಾವೇರಿ ಸಿಕ್ಕಂತ ಪ್ರಾಮುಖ್ಯತೆ ಕ್ರಿಸ್ತಿಗೆ ಯಾಕಿಲ್ಲ ಶರಾವತಿ ಸಿಕ್ಕಂತ ಪ್ರಾಮುಖ್ಯತೆ ಮಹಾನಾಯಿಗೆ ಯಾಕಿಲ್ಲ ಅಂತ ಹೇಳಿ ನಾವು ಪ್ರಶ್ನೆ ಕೇಳ್ತಕ್ಕಂತ ಹಕ್ಕಿಲ್ಲ ಅಧ್ಯಕ್ಷರೇ ನಾವು ಕೇಳ್ತೇವೆ ಈ ಅಧಿವೇಶನ ಬರೀ ಕಾಟಾಚಾರಕ್ಕಾಗಿ ಆಗ್ಬಾರ್ದು ಅಂತಕ್ಕಂತ ಮನವಿಯಿಂದ ನಾನು ಕೇಳ್ತೀನಿ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಇವತ್ತು ನಾವು ತೊಗರಿಬೇಡ ನಮ್ಮ ರೈತರು ನಾವು ಸಂಪೂರ್ಣ ತೊಗರಿ ಬೆಳೆದ್ರೆ ನಮ್ ಜೀವನ ನಡೀತಾವ್ ಸರ್ ಅದೇ ರೊಕ್ಕ ಒಯ್ದು ಕಿರಾಣಿ ದುಕಾನ್ದ ಕೊಟ್ರೆ ಅಷ್ಟೇ ನಮ್ಗೆ ಮುಂದೆ ಉದುರಿ ಕೊಡ್ತಾರ ನೀವು ನೋಡ್ ನೋಡ್ರಿ ಕಣ್ಣೀರ್ ಬರ್ತೀರಿ ಬೆಳೆ ನೋಡಿದ್ರೋಟಿ ಆಯ್ತು ಉದ್ ಬೆಳೆದ್ರು ಹೆಸರು ಬೆಳೆದ್ರು ಅತಿಯಾದ ಮಳೆಯಿಂದ ರಾಶಿ ಕಡೆಯಿಂದ ಆಗ್ಲಿಲ್ಲ ಅಷ್ಟು ಮಳಿ ನಮಗ ಹೆಚ್ಚಿಗಾಗಿ ಈ ಸಲಕಾಯ್ತು ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಕೆಜೆ ಜಾರ್ ಆರ್ ಸಾಹೇಬರಿಲ್ಲ ಇವತ್ತು ಕರೆಂಟ್ ಇನ್ ಸರ್ ನಂಬಲ್ಲಿ ಹೆಂಗ್ ಸಮಸ್ಯೆ ಅದ ಅಂದ್ರೆ ಸರ್ ಏಳು ಗಂಟೆ ಹಗಲ ತ್ರೀ ಫೇಸ್ ರೈತರಿಗೆ ಕರೆಂಟ್ ಸಿಗ್ತಾ ಇಲ್ಲ ಸರ್ ಸರ್ ನಮ್ ರೈತರು ರಾತ್ರಿ ಹನ್ನೊಂದು ಗಂಟೆಲ್ಲ ಎ ಸಿ ರೂಮ್ ನಕೊಂಡ ಹೋಗಿ ನೀರ್ ಅವ್ರು ನೀರು ಬಿಡಬೇಕು ನೀರ್ ಬಿಡಬೇಕು ಅಧ್ಯಕ್ಷರೇ ಎಷ್ಟೋ ಜನ ಹಾವು ಕಚ್ಚಿ ಸತ್ತಾರ ಅಧ್ಯಕ್ಷರೇ ಅವ್ರಿಗೆ ಯಾರು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ ಅವ್ರು ಫೋನ್ ಮಾಡ್ತಾರ ಅಧ್ಯಕ್ಷರೇ ನನ್ ಕೈ ಮುಗಿತೇನೆ ಕೆ ಜೆ ಜಾರ್ಜ್ ಅವ್ರ ಅವ್ರಿಲ್ವಾ ನನ್ನ ಧ್ವನಿಯನ್ನ ನಿಮ್ಗೆ ಕೇಳಿಸ್ಬೇಕು ಸಂಪೂರ್ಣವಾದಂತ ರೈತರಿಗೆ ಕರೆ ಕೊಡ್ತಕ್ಕಂತ ಕೆಲಸ ತಾವು ಮಾಡ್ಬೇಕಂತ ಹೇಳಿ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಸಾಕಷ್ಟು ಜನ ಹಿರಿಯ ರಾಜಕಾರಣಿಗಳು ನಾವಿಲ್ ಇದ್ದೇವೆ ನಮ್ಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆದರ್ಶ ಆಗ್ಬೇಕು ಅಮೋಘ ವರ್ಷ ಆದರ್ಶ ಆಗ್ಬೇಕು ಮಯೂರ್ ವರ್ಮಾ ಆದರ್ಶ ಆಗ್ಬೇಕು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವ್ರು ಕಾಮರಾಜ್ ನಾಡೋರ್ ಅಂತವ್ರು ನರೇಂದ್ರ ಮೋದಿ ಅಂತವ್ರು ನಮಗ ಆದರ್ಶ ಆಗ್ಬೇಕು ಅದ್ರ ಜೊತೆಗೆ ಜಂಷರ್ಜಿ ಟಾಟೋ ರತನ್ ಟಾಟಾ ಅವರಂತ ಆದರ್ಶ ಬದುಕುಗಳು ರಾಜಕಾರಣಿಗಳಾದಂತವ್ರು ನಾವು ಮೈಗೂಡಿಸ್ಬೇಕು ಅಧ್ಯಕ್ಷರೇ ಅಧ್ಯಕ್ಷರೇ ಈ ಜೀವನ ಶಾಶ್ವತ ಇಲ್ಲ ನಾವ್ ಎಷ್ಟೇ ನಾವೆಷ್ಟೇ ನಾವ್ ಎಷ್ಟೇ ಶ್ರೀಮಂತರಾದ್ರು ಒಂದು ದಿವಸ ನಾವು ಹೋಗ್ಬೇಕು ಆ ಕಾರಣಕ್ಕಾಗಿ ಉತ್ತರ ಕರ್ನಾಟಕ ಏನ್ ಅತ್ಯಂತ ಹಿಂದುಳಿದ ಅಧ್ಯಕ್ಷರೇ ನಮ್ಮ ಕಲ್ಯಾಣ ಕರ್ನಾಟಕದ ಬಡವರಿಗೆ ಎತ್ತಕ್ಕಂತ ಸಂದೇಶ ಕೆಲಸ ಬೆಳಗಾವಿ ಅಧಿವೇಶನದಿಂದ ಆಗ್ಬೇಕು ಅಧ್ಯಕ್ಷರೇ ನಾನು ನಿಮ್ಗೆ ಕೈ ಮುಗಿತಿನ ಅಧ್ಯಕ್ಷರೇ ತಾವು ನಿಮ್ಮ ನೋಡಲತ್ತಿನ ಅಧ್ಯಕ್ಷರೇ ನನ್ಗೆ ಜನ ಸಾಕಷ್ಟು ಮಾತಾಡ್ಬೇಕಾಗಿ ಅದು ಒಂದು ತಾಸ್ ನಾನು ಮಾತಾಡಲ್ಲ ನಾನು ಐದು ನಿಮಿಷ ಮುಗಿಸ್ತೀನಿ ಅಧ್ಯಕ್ಷರೇ ನಿಮಿಷ ನಿಮಿಷದೊಳಗಾಗಿ ಮಾನ್ಯ ಅಧ್ಯಕ್ಷರೇ ಅದಕ್ಕಾಗಿ ಈ ಎಲ್ಲ ಸಮಸ್ಯೆಗಳು ನೋಡಿ ಯಾವ ರೀತಿ ರಾಷ್ಟ್ರ ಕವಿ ಕುವೆಂಪು ಅವರು ಹೇಳಿದ್ರು ಅಧ್ಯಕ್ಷರೇ ಅವರಿಗೇನು ಸತ್ತವರಿಗೆ ಅಂತ ಗೊತ್ತಿತ್ತು ನಮಗೆ ಎಪ್ಪಿಸಿದ್ರಿ ಅಂತ ಹೇಳಿದ್ರು ಅವರು ಸತ್ತಂತಿಯರನ್ನು ಬಳಿ ಎಚ್ಚರಿಸು ಅದೇ ರೀತಿ ವಿಶ್ವ ಗುರು ಬಸವಣ್ಣನವರು ಯಾರಿಗೆ ಯಾರಿಲ್ಲ ಕೆಟ್ಟವನಿಗೆ ಕಡೆ ಇಲ್ಲ ಜಗದದೆಂತ ನೀನೇ ಅಯ್ಯ ಕೂಡಲ ಸಂಗಮ ದೇವ ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಕೂಡು ಹೋಗದ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ನರಿಗೆ ಹಂಗಾಗದ ಮುನ್ನ ಕಾಲ ಮೇಲೆ ಕೈಯ ನೂರಿ ಕೋಲ್ ಹಿಡಿಯದ ಮುನ್ನ ಮುತ್ತು ಮುಟ್ಟದ ಮುನ್ನ ಪೂಜಿಸುವ ನಮ್ಮ ಕೂಡಲ ಸಂಗಮ ದೇವ ಅಂತ ಬಸವಣ್ಣನ ನಾಡಿನ ಶಾಸಕರಾವು ಅವರಿಗಾಗಿ ನಾವು ದುಡಿಯಬೇಕಾಗಿ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ದಯಮಾಡಿ ನನ್ನೆಲ್ಲಾ ಶಾಸಕ ಸ್ನೇಹಿತರಿಗೆ ಹಿರಿಯ ನಾಯಕರಿಗೆ ವಿನಂತಿಯನ್ನು ಮಾಡ್ತೇನೆ ಅಧ್ಯಕ್ಷರೇ ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಇವತ್ ನಮ್ಮ ಭಾಗದಂದ್ರ ಮೊಬೈಲ್ ರಮ್ಮಿ ಗ್ಯಾಮ್ಲಿಂಗ್ ಕ್ರಿಕೆಟ್ ಬ್ಯಾಟಿಂಗ್ ಮಟ್ಗ ಇದರಲ್ಲಿಂದ ಅಧ್ಯಕ್ಷರೇ ಏನ್ ಹುಡುಗರು ಮುಂದೆ ಓದಿ ಸೈಂಟಿಸ್ಟ್ ಆಗ್ಬೇಕು ಸುಪ್ರೀಂ ಕೋರ್ಟ್ ಜಡ್ಜ್ ಆಗ್ಬೇಕು ಅಂತಿಬರ್ ಸ್ಟೂಡೆಂಟ್ ಇದ್ದವರು ಅಧ್ಯಕ್ಷರೇ ಇವತ್ತು ಪಾಸಿ ಹಾಕೊಂಡು ಸಲತ್ತಾರೆ ಅಧ್ಯಕ್ಷರೇ ಪಾಸಿ ಹಾಕೊಂಡು ತಮ್ಗೆ ಎಷ್ಟು ಮಂದಿ ಫೋನ್ ಬಂದು ನನಗೆ ಗೊತ್ತಿಲ್ಲ ಇಪ್ಪತ್ತೆರಡು ವರ್ಷದ ಹುಡುಗರು ಯಾವ ಸರ್ಕಾರದ ಆರೋಪ ಮಾಡ್ತೀವಿ ಸಲಗಾರ ಎತ್ತಿರ್ತಕ್ಕಂಥ ಪ್ರಶ್ನೆ ನಾವು ಇಡೀ ಸದನದ ಎಲ್ಲ ಸದಸ್ಯರು ಇನ್ನೂರ ಇಪ್ಪತ್ನಾಲ್ಕು ಜನ ಯೋಚನೆ ಮಾಡ ಈ ಒಂದು ಜೂಜು ಏನಿದೆ ಆನ್ಲೈನ್ ಜೂಜು ಗ್ರಾಮೀಣ ಬದುಕನ್ನೇ ಯುವಕರ ಬದುಕನ್ನೇ ಕತ್ಲೆ ಮಾಡಿ ಅವರ ತಂದೆ ತಾಯಿಗಳ ಬದುಕನ್ನ ನಿಷ್ಪ್ರಯೋಜನ ಮಾಡ್ತಾ ಇರತಕ್ಕಂತ ಕೆಟ್ಟ ಪಿಡುಗಾಗಿದೆ ಇವತ್ತು ಅದಕ್ಕೆ ಒಂದು ವಿಶೇಷ ಕಾನೂನನ್ನ ನಮ್ಮ ಸಭಾಧ್ಯಕ್ಷ ಬಗ್ಗೆ ಚರ್ಚೆ ಮಾಡಕ್ ಒಂದು ಅವಕಾಶ ಮಾಡ್ಕೊಡ್ಬೇಕು ಸಭಾಧ್ಯಕ್ಷ ಒಳ್ಳೆ ಪ್ರಶ್ನೆ ತಮಾಷೆ ಇಲ್ಲ ಆಚಾರ ಸಭಾಧ್ಯಕ್ಷ ಚರ್ಚೆ ರಿಕ್ವೆಸ್ಟ್ ಇದ್ದು ಚರ್ಚೆ ಸರಿ ಸರ್ ನೀವು ಮಾತು ನೆಕ್ಸ್ಟ್ ಅಧ್ಯಕ್ಷರೇ ಇದರಿಂದ ಇಡೀ ಯುವಜನ ಸಭಾಧ್ಯಕ್ಷರೇ ಗೃಹ ಸಚಿವರಲ್ಲಿ ಓಸಿ ಮತ್ತು ಮಟ್ಕಾದ ಬಗ್ಗೆ ಇಸ್ಪೆಟ್ಟಿನ ಬಗ್ಗೆ ಏನು ಹಿರಿಯ ಸದಸ್ಯರು ಇದಕ್ಕೆ ನಾನು ಸಮತ ಇದೆ ಯಾಕೋ ಏನೋ ಈ ಸರ್ಕಾರದಲ್ಲಿ ಅದರದ್ದು ವೇಗ ಸ್ವಲ್ಪ ಜಾಸ್ತಿ ಆಗಿದೆ ದಯವಿಟ್ಟು ಅದನ್ನ ಕರ್ಬ್ ಮಾಡಲಿಕ್ಕೆ ಪೊಲೀಸ್ ಅಧಿಕಾರಿಗಳಿಗೆ ನಿರ್ದಾಕ್ಷಿಣ್ಯವಾದಂತಹ ಸೂಚನೆಯನ್ನ ಕೊಡಬೇಕಂತ ನಾನು ಮನವಿ ಮಾಡ್ತೀವಿ

ಓಮನಿಸ್ ಗಮನ ತಂದಿದ್ದೀವಿ ಓಕೆ ನಾನು ತರದಲೇ ಇಲ್ಲ ನನ್ನ ಅಧ್ಯಕ್ಷರೇ ಬಹಳ ಜೂಜ್ ನಡೀತ ಇದೆ ಅದು ಕಂಟ್ರೋಲ್ ಆಗಬೇಕು ಅಂತ ಕಂತ ಬೇಕು ಮಾಡಲೇಬೇಕು ಬೇರೆ ಏನು ಮಾತಾಡಿದೀವಿ ಓಕೆ ಡೈಮಂಡ್ ವಿಚಾರ ಧನ್ಯವಾದಗಳು ಹೋಮ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಅಧ್ಯಕ್ಷರೇ ಯಾವ ರೀತಿ ಅವ್ರು ಸುಸೈನ್ ಮಾಡ್ಕೊತರ ಅಧ್ಯಕ್ಷರೇ ಅಷ್ಟತನ ಅವ್ರು ಎಲ್ಲಾ ಆಸ್ತಿ ಕಳ್ಕೊಂಡಿರ್ತಾರೆ ಅವಾಗ ಏನಾಗುತ್ತದೆ ಆಯ್ತು ಅಧ್ಯಕ್ಷರೇ ಮೂರು ನಿಮಿಷ ನಾನು ಕ್ಲೋಸ್ ಅಧ್ಯಕ್ಷರೇ ಆ ಸಮಯದೊಳಗೆ ಅಧ್ಯಕ್ಷರೇ ಆನ ಫೋನ್ ಬಂದಿರ್ತಾ ಅಧ್ಯಕ್ಷರ ಸುಸೈಡ್ ಮಾಡ್ಕೊಂಡು ನಾಕೇಳ್ತೀನಿ ಮಕ್ಕಳ ಒಬ್ಬನೇ ಮಗ ಇದ್ದಾರೆ ಅಧ್ಯಕ್ಷರೇ ಆ ಸಮದವ್ ಆ ತಾಯಿ ತಂದೆ ತನ್ನ ಮಗ ಕಳ್ಕೊಂಡ್ರು ಆಸ್ತಿ ಎಂತ ಹೋಯ್ತು ಇವರು ಕೊರಗಿ ಕೊರಗಿ ಸಾಯ್ತಕ್ಕಂಥದ್ದು ನಮ್ ಕಡೆ ಸಾಕಷ್ಟು ಇದೆ ಅಧ್ಯಕ್ಷರೇ ಇದ್ರ ಜೊತೆ ಅಧ್ಯಕ್ಷರೇ ಆರೋಗ್ಯ ಇಲಾಖೆ ಇವತ್ತು ಸಾಕಷ್ಟು ಜನ ನಮ್ ಕಡೆ ಕಿಡ್ನಿ ಫೇಲ್ ಆಗಿ ಅಧ್ಯಕ್ಷರೇ ಅಧ್ಯಕ್ಷರೇ ಆಯ್ತು ಮೂರ್ ನಿಮಿಷ ಅಧ್ಯಕ್ಷರೇ ಕಿಡ್ನಿ ಫೇಲ್ ಆಗಿ ಅಧ್ಯಕ್ಷರೇ ಸಾಕಷ್ಟು ಜನ ಡಯಾಲಿಸಿಸ್ ಮಾಡ್ಕೊಳ್ಕಾಲ ತೊಂದರೆದೊಳಗ ಸಾಕಷ್ಟು ಜನ ಸಮಸ್ಯೆದವರ ಅಧ್ಯಕ್ಷರೇ ಅಧ್ಯಕ್ಷರೇ ತಾವು ಉತ್ತರ ಕರ್ನಾಟಕ ಅನುದಾನ ಕೊಡ್ಲತ್ತೀರಿ ಮಾಡ್ಲತ್ತೀರಿ ಆದ್ರೆ ನನಗೆ ಹ್ಯಾಂಗ್ ಅನಿಸ್ಲತ್ತ ಅಂದ್ರೆ ಅಧ್ಯಕ್ಷರೇ ಒಬ್ಬ ತಾಯಿ ತನ್ನ ಸೌತಿ ಮಗನಿಗೆ ನಡಿಬಾರ್ದ ಕಲಿಬೇಕಂತ ಹೇಳಿ ನಡೆಯದೇ ಕಲಿಬಾರ್ದು ಅನ್ನೋ ಉದ್ದೇಶದಿಂದ ಹಮೇಶ ಎತ್ಕೊಂಡು ತಿರ್ಗತ್ತೀರಿ ಅಂತ ಅಧ್ಯಕ್ಷರೇ ಗೊತ್ತಾಯ್ತ ಅಧ್ಯಕ್ಷರೇ ಸೌತಿ ಅಂದ್ರೆ ತಮ್ಮದ ಒಬ್ಬ ತಾಯಿ ತನ್ನ ಸೌತಿ ಮಗನಿಗೆ ನಡಿಕೆ ಕಲಿಬಾರ್ದು ಅಂತ ಹೇಳಿ ಯಾವಾಗ ನೋಡಿದಾಗ ಎತ್ಕೊಂಡೇ ತಿರ್ಗಾಡೋದು ನೋಡಿದವ್ರು ಏನಂತೀರ ಅಧ್ಯಕ್ಷರೇ ಅದಕ್ಕ ಎಷ್ಟು ಪ್ರೀತಿಯ ಪಾಯ್ಕಿನ ಮೇಲೆ ನಡೀನೆ ಕೊಡಲ್ಲ ಅಂತ ಹೇಳಿ ಆ ರೀತಿ ನಮ್ಮ ಉತ್ತರ ಕರ್ನಾಟಕ ಇರ್ತಕ್ಕಂತ ಯೋಜನೆಗಳು ನಮಗೆ ಕುಂಟಾಗಿ ಮಾಡ್ಲತ್ತವ ಅಧ್ಯಕ್ಷರೇ ಕುಂಟಾಗಿ ಮಾಡ್ಲತ್ತವ ಇದು ನೋವಿನಿಂದ ಹೇಳ್ತೀನಿ ಅಧ್ಯಕ್ಷರೇ ಅದ್ರ ಜೊತೆ ಮಾನ್ಯ ಅಧ್ಯಕ್ಷರೇ ನನ್ನ ಮತಕ್ಷೇತ್ರ ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳೇ ಹದಿನೆಂಟು ಕೇರಿ ತುಂಬಿಸಬೇಕಾದಂತ ಯೋಜನೆಗಳನ್ನ ತಾವು ತುಂಬಿಸ್ಕೊಡ್ರಿ ಅದ್ರ ಜೊತೆ ಕಾರಂಜ ಸಂತ್ರಸ್ತರಿಗೆ ನ್ಯಾಯ ಕೊಡ್ರಿ ಅವರು ಊರು ಹಾಕೋತೀನಿ ಅಂತ ಹೇಳಿ ಅಧ್ಯಕ್ಷರೇ ಅದ್ರ ಜೊತೆ ನನ್ನ ತಾಲೂಕಾ ಹುಲ್ಸೂರ್ ಪಟ್ಟಣ ಪಂಚಾಯತ್ ಮಾಡ್ರಿ ಅದಕ್ಕೆ ಹದಿನೆಂಟು ಹಳ್ಳಿಗಳು ಜೋಡ್ಸ್ಕೊಡ್ರಿ ಅಂತ ಹೇಳಿ ಅಲ್ಲೊಬ್ಬ ಒಬ್ಬ ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳಿ ಎಂ ಜಿ ರಾಜೋಳಿ ಅಂತ ಹೇಳಿ ತಾಲೂಕಾ ಹೋರಾಟಗಾರ ಸಮಿತಿ ಅಧ್ಯಕ್ಷ ಅಧ್ಯಕ್ಷರೇ ಅದ್ರ ಜೊತೆಗೆ ಮಾನ್ಯ ಅಧ್ಯಕ್ಷರೇ ನಾವೇನು ಹಿಂದೂ ಹೃದಯ ಸಾಮ್ರಾಟ ಅಂತ ಹೇಳಿ ಕರಿತೀವಿ ಛತ್ರಪತಿ ಶಿವಾಜಿ ಮಹಾರಾಜರ ಪಾರ್ಕ್ ಬಸವ ಕಲ್ಯಾಣದಲ್ಲಿ ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದನ್ನ ಮಾತು ವಾಪಸ್ ಸರ್ಕಾರದ ತೋಡ್ರಿ ಅಧ್ಯಕ್ಷರೇ ನನಗೆ ಬೇಜಾರಿಲ್ಲ ಆದ್ರ ಆದಷ್ಟು ಕೂಡಲೇ ಆ ಹತ್ತು ಕೋಟಿ ರೂಪಾಯಿ ವಾಪಸ್ ಕೊಟ್ಟು छत्रपति शिवाजी पार्क निर्माण मार्ग उड़ी तम कस्ती डूबती है तो डूब जाने दो डूब तो जाने दो फिर तूफान से उबर सकती है क्षमा भूसती है तो भूस जाने दो फिर वो अंधेरे में चल सकती है मायूस ना हो इरादा ना बदल आज नहीं तो कल ಒಂದು ಪ್ರಕಟಣೆ ಇಂದು ಭೋಜನ ವಿರಾಮದ ವೇಳೆಯಲ್ಲಿ ದೇವದಾಸಿ ಪದ್ಧತಿಯ ಕುರಿತಾದ ಸಾಕ್ಷ್ಯಚಿತ್ರವನ್ನು ಸ್ವರ್ಣಸೌಧದ ಬ್ಯಾಂಕ್ವೆ ಹಾಲ್ನಲ್ಲಿ